ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿ ಅಂತಲೇ ಕೂಡ ಹೆಸರು ತೆಗೆದುಕೊಂಡಿರುವಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಅದ್ಭುತವಾದ ನಟಿ, ಹಿರಿಯ ನಟಿ ಅಂತ ಹೇಳಿದಂಥ ಲಕ್ಷ್ಮಿಯವರು ಇದೀಗ ನಿಧನರಾಗಿರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರರಂಗದಲ್ಲಿ ಸಾಕಷ್ಟು ಏಳು ಬೀಳುಗಳು ಕಳೀತಾ ಇರೋಂಥ ಸಂದರ್ಭದಲ್ಲಿ, ಸಾವು ನೋವುಗಳು ಕೂಡ ಸಂಭವಿಸ್ತಾ ಇರೋಂಥ ಸಂದರ್ಭದಲ್ಲಿ ಮತ್ತೊಬ್ಬರು ಈಗ ಖ್ಯಾತ ಹಿರಿಯ ನಟಿನೇ ಈಗ ಕೊನೆ ಸೆಳೆದಿರುವಂಥದ್ದು. ಅವ್ರು ಯಾರು ಅಂತ ನೋಡ್ತಾ ಬಂದರೆ ಇವರು ಲಕ್ಷ್ಮೀಬಾಯಿ ಬಾಳಪ್ಪನವರು. ಲಕ್ಷ್ಮೀಬಾಯಿ ಬಾಳಪ್ಪನವರು ಎಣಗಿ ಬಾಳಪ್ಪನವರವರ ಧರ್ಮಪತ್ನಿಯಾಗಿದ್ದರು. ಮತ್ತು ನೀವು ಎಣಗಿ ನಟರಾಜ್ ಅವರನ್ನು ಕೂಡ ನೋಡಿರ್ತೀರ ಕನ್ನಡ ಚಿತ್ರದಲ್ಲಿ. ಪುನೀತ್ ರಾಜ್ಕುಮಾರ್, ದರ್ಶನ್ ಅವರ ಜೊತೆ ಅಭಿನಯಿಸಿದಂಥ ಎಣಗಿ ನಟರಾಜ್ ಅವರ ಸ್ವಂತ ತಾಯಿನೇ ನಮ್ಮ ಬಾಳಪ್ಪನವರವರು, ಅಂದರೆ ಲಕ್ಷ್ಮೀಬಾಯಿ ಬಾಳಪ್ಪನವರು. ಇದೀಗ ತೊಂಬತ್ತೊಂಬತ್ತು ವರ್ಷ ವಯಸ್ಸಾಗಿದ್ದು, ವಯಸ್ಸಾದ ಕಾಯಿಲೆಯಿಂದ ಸುಮಾರು ಬಳಲ್ತಿದ್ರು. ಆರು ತಿಂಗಳಿಂದ ಕೂಡ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಜಯನಗರದಲ್ಲಿರುವಂಥ ಸ್ವಗೃಹದಲ್ಲಿ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳೋದು. ಮಾಯಾಜಾಲ, ಬೆಂಕಿಯ ಬಲೆ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ನಾಯಕಿಯಾಗಿ ಅಭಿನಯಿಸಿದಂಥ ಲಕ್ಷ್ಮೀಬಾಯಿ ಬಾಳಪ್ಪನವರು ಸಾವಿರದ ಒಂಬೈನೂರ ಐವತ್ತರಿಂದ ಎಂಬತ್ತು ಎಂಬತ್ತೈದರ ದಶಕದ ತನಕ ಬಹು ಬೇಡಿಕೆಯಲ್ಲಿದ್ದಂಥ ನಟಿ ಅಂತಲೂ ಕೂಡ ಹೇಳಲಾಗ್ತದೆ. ಇಂಥ ಅದ್ಭುತವಾದ ನಟಿ ಮತ್ತು ಹಿರಿಯ ಜೀವ ಇಂದು ಕೊನೆಯುಸಿರೆಳೆದಿದೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳ.